Hi everyone, welcome back to Ayush Priya vlog. ಇವತ್ತು ನಾನು ವ್ಲಾಗ್ನ ಮಾಡ್ತಾಯಿಲ್ಲ, ಅದ್ರ ಬದಲು ಇವತ್ತು ಬೆಳಗ್ಗೆ ನಾನು ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಸ್ಕ್ರೀನ್ಶಾಟ್ನ ಸೆಂಡ್ ಮಾಡಿದ್ದೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತೇಳಿ ಒಂದು ಪುಟ್ಟ ವೀಡಿಯೋನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಆ ಪೋಸ್ಟ್ನ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ನೋಡಿಲ್ಲ ಅಂತೇಳಿದ್ರೆ ಒಂದ್ಸಲಿ ಹೋಗಿ ಅದನ್ನು ಚೆಕ್ ಮಾಡಿ. ಇದ್ರ ಬಗ್ಗೆ ನಾನೊಂದು ವೀಡಿಯೋನೂ ಕೂಡ ಮಾಡಿದ್ದೆ. ಆವಾಗ ತುಂಬ ಜನ ಒಳ್ಳೆ ರೀತಿ ರೆಸ್ಪಾನ್ಸ್ ಮಾಡಿದ್ರಿ. ಅಂದರೆ ನಮ್ಮ ಚಾನಲ್ಗೂ ಈ ಥರ ಆಗ್ತಾನೇ ಇರುತ್ತೆ, ಇವತ್ತು ಸಬ್ಸ್ಕ್ರೈಬ್ ಮಾಡ್ತಾರೆ, ನಾಳೆ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ ಒಂದು ಐದಾರು ಕಮೆಂಟ್ ಬಂದಿದೆ. ಅದಕ್ಕೆ ಫಸ್ಟ್ ಕಮೆಂಟ್ ಏನಂತ ಮಾಡಿದ್ದಾರೆ ಅಂದರೆ, ಸಬ್ಸ್ಕ್ರೈಬ್ ಆದಾಗ ಸಬ್ಸ್ಕ್ರೈಬ್ ಮಾಡಿದಾಗ ಅಪ್ಡೇಟ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ, ಅವಾಗ ಈ ಥರ ಶೋ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಒಂದು ವಿಷಯನ ಕ್ಲಿಯರ್ ಮಾಡಿಬಿಡ್ತೀನಿ ನಾನು. ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ, ಯೂಟ್ಯೂಬಲ್ಲಿ ವೀಡಿಯೋಸ್ನ ಮಾಡ್ತಾಯಿದ್ದೀವಿ ಅಂದಾಗ ಖಂಡಿತವಾಗ್ಲೂ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡೇ ನಾವು ವೀಡಿಯೋಸ್ನ ಮಾಡ್ತಾಯಿದ್ದೀವಿ. ಸಬ್ಸ್ಕ್ರೈಬ್ಗೂ ಅನ್ಸಬ್ಸ್ಕ್ರೈಬ್ಗೂ ಡಿಫ್ರೆನ್ಸ್ ಗೊತ್ತಿಲ್ಲದೆ ಯಾರು ಕೂಡ ವೀಡಿಯೋನ ಮಾಡ್ತಾ ಇರೋದಿಲ್ಲ. ಇನ್ನೊಬ್ರು ಏನಂತ ಕಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಚಾನಲ್ ಹ್ಯಾಕ್ ಆಗಿರ್ಬೋದು, ಅದಕ್ಕೆ ಅನ್ಸಬ್ಸ್ಕ್ರೈಬ್ ಅಂತ ಶೋ ಆಗ್ತಾ ಇದೆ ಅಂತ. ಇವತ್ತು ನಾನು ಪೋಸ್ಟ್ ಮಾಡಿರೋದು ಇದೊಂದೇ ರೀಸನ್ಗೆ. ನಾನು ಪೋಸ್ಟ್ ಮಾಡಿರೋದು ಯಾರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ ಗೊತ್ತಾಗಬೇಕು, ನಾವು ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇರೋದು ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಅನ್ನೋಂಥ ಒಂದೇ ಒಂದು ರೀಸನಿಂದಾದರೂ ಈ ರೀತಿ ಮಾಡೋದನ್ನ ಬಿಡ್ತೀರಾ ಅನ್ನೋಂಥ ರೀಸನ್ಗೆ ನಾನು ಇದನ್ನು ಪೋಸ್ಟ್ ಮಾಡಿದ್ದೀನಿ.